ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ತುಮಕೂರಲ್ಲಿ ದಸರಾ ನಡೀತಾ ಇದೆ. ಅಂದರೆ ದಸರಾ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಆನೆಗಳನ್ನೆಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಾಗೆಯೇ ಚಾಮುಂಡೇಶ್ವರಿ ದೇವ್ರನ್ನು ಕೂಡ ಈ ರೀತಿ ಮಂಟಪದಲ್ಲಿ ತಂದಿದ್ದರು. ಅಂದರೆ ನಾನು ಲಾಸ್ಟ್ ಇದರಲ್ಲೇ ಶಾರ್ಟ್ಸಲ್ಲೇ ತೋರಿಸಿದ್ದೆ, ನಮ್ಮ ಮನೆ ಹತ್ರನೇ ತುಂಬ ಏನು ಅಂತ ಹೇಳ್ತಾರೆ, ಆನೆಗಳನ್ನೆಲ್ಲ ವಾಶ್ ಮಾಡಿ ಕಳ್ಸೋದೆಲ್ಲ ನಮ್ಮನೆ ಹತ್ರನೇ. ಆಮೇಲೆ ದೇವ್ರಿಗೆ ಕ್ರೇನಲ್ಲಿ ದೇವ್ರನ್ನ ಕುಂಡಿಸೋದು ಕೂಡ ನಮ್ಮ ರೋಡಲ್ಲೇನೆ ಅಂತ ಹೇಳಿದ್ದೆ. ಅಂದರೆ ಇಲ್ಲೆಲ್ಲ ಸ್ವಲ್ಪ ಮರಗಳಿರೋದ್ರಿಂದ ಸ್ವಲ್ಪ ನೆರಳು ಬರುತ್ತೆ, ಆನೆಗೂ ಹಾಯಾಗಿರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಕ್ರೌಡ್ ಕಡಿಮೆ ಇರೋದ್ರಿಂದ, ಯಾರು ಜನ ಜಾಸ್ತಿ ಓಡಾಡ್ದಲೇ ಇರೋದ್ರಿಂದ ಆನೆಗೂ ಕೂಡ ಏನು ಬೆದ್ರಲ್ಲ ಅಂತ ಈ ರೀತಿ ಇದು ಮಾಡಿದರು. ಆಮೇಲೆ ಪೇಂಟಿಂಗ್ ಎಲ್ಲ ಮಾಡಿದಾರಲ್ಲ, ಇದು ಕೂಡ ಅಷ್ಟೇ ಇವತ್ತೇ ಮಾಡಿರೋದು ಪೇಂಟಿಂಗ್ ಕೂಡ. ಹೋದ ಸತಿ ಬರೀ ತಾಲೀಮ್ ಕೊಟ್ಟಿದ್ರು ಅಷ್ಟೇ, ಈ ಸತಿ ಪೇಂಟಿಂಗು ಮತ್ತು ಇದನ್ನು ದೇವ್ರನ್ನ ಸ್ಥಾಪನೆ ಮಾಡಿ ಮತ್ತು ಇವತ್ತು ಅಂಬಾರಿ, ಆ್ಯಕ್ಚುಲ್ ಅಂಬಾರಿ ಇವತ್ತೇ ಸ್ಟಾರ್ಟ್ ಆಗಿರೋದು. ಬನ್ನಿ ಫ್ರೆಂಡ್ಸ್, ಅಂಬಾರಿಗಳನ್ನೆಲ್ಲ ಫಸ್ಟ್ ಕ್ಲಿಪ್ಪಿಂಗಲ್ಲೆಲ್ಲ ನೋಡಿದ್ರೆಲ್ಲ ಯಾವ ಥರ ಆಯಿತು ಅಂತ. ನಾವೆಲ್ಲ ಒಂದು ಕ್ಷಣ ಜರ್ಕ್ ಹೊಡೆದು ಬಿಟ್ವಿ, ಆ ಥರ ಆಯಿತು ಫ್ರೆಂಡ್ಸ್. ಇದು ಬಂದು ಹೆಲಿಕಾಪ್ಟರ್ ರೈಡ್ ಇದೆ. ಬನ್ನಿ, ಇದು ಆ್ಯಕ್ಚುಲಿ ನನ್ನ ಮುಖ ಬಂದಿದೆ ಅಂತ ನಾನು ತಕ್ಕೊಂಡಿದ್ದೀನಿ, ಬಟ್ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ. ನಾವು ನಮ್ಮ ಬಿಲ್ಡಿಂಗ್ ಅವರು ಎಲ್ಲನೂ ಇಲ್ಲೇ ಇದ್ದೀವಿ. ಆ್ಯಕ್ಚುಲಾಗಿ ರೆಡ್ ಕ್ಲಾತ್ ಹಾಕೊಂಬರ್ಬಾರ್ದಂತೆ, ಅದು ನನಗೆ ಗೊತ್ತೇ ಇರಲಿಲ್ಲ, ಹಾಕೊಂಬಂದ್ಬಿಟ್ಟಿದ್ದೆ. ಸೊ ನಾನು ಹಿಂದೆ ನಿಂತ್ಕೊಂಡಿದ್ದೆ. ತುಂಬ ಜನ ಬಂದಿದ್ರು ಫ್ರೆಂಡ್ಸ್, ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಬನ್ನಿ ಇವಾಗ ಇದು ಅಂಬಾರಿ ಬರುತ್ತೆ.
ಪಟಾಕಿ ಗಿಟಾಕಿ ಏನು ಹೊಡಿಯಂಗಿಲ್ಲ ಈಗ.
ಜೈ ಜೈ.
ಜೈ ಜೈ
ತಡಿ ಬಂದಾಗೆ ಜೊತೆನಿ ಚಾಮುಂಡೇಶ್ವರಿ
ಜೈ
ಇಲ್ಲೇ ಬರುತ್ತೆ.
ಜೈ ಜೈ ಜೈ
ಬರುತ್ತೆ ಬರುತ್ತೆ, ಈಗ ಬಂದ್ಮೇಲೆ.
ಜೈ.
ಶ್ರೀರಾಮ ಅದ ಹೆಸರು.
ಶ್ರೀರಾಮ
ಅಣ್ಣಯ್ಯ ಮಾತ್ ಕೇಳಪ್ಪ. ಓ, ಇನ್ಯಾರು ಇಲ್ಲ, ಮಾಮೂಲು ಜನಗಳು.
ಅಯ್ಯೋ
I I ಅಣೆಯ I ಅಣೆ ಅಣೆ ಅಣೆಯ.
ಇಲ್ಲ ಅಷ್ಟೇ.
ಈ ಕಡೆ ಬರ್ಬೇಕಾದ ಯಾಕೆ? ಈ ಕಡೆ ಬರ್ಬೇಕಲ್ಲ.
ಕಾಣ್ತೈತಾ?
ಈ ಕಡೆ ಈ ಕಡೆ ಈ ಕಡೆ ಈ ಕಡೆಗೆ.
ಕಾಣ್ತೈತಾ?
ಮುಂದಕ್ಕೆ ಬಿಡ್ಬೇಕ, ಮುಂದಕ್ಕೆ ಬಿಟ್ಟು ಇವ್ರು ಹಿಂದಕ್ಕೆ ಬಿಡ್ಬೇಕು.
ಶ್ರೀರಾಮ ಲಕ್ಷ್ಮಣ.
ಗಾಬರಿ ಮಾಡ್ಬೇಡ ತಡಿಯೋ.
ಈಗ ಈಗ ಈಗ
ಓ,
ಓ ಹೆಂಗ ನುಗ್ತೈತೆ,
ಅಲ್ಲ, ಇದನ್ ಮುಂದಕ್ಕೆ ಬಿಡ್ಬೇಕು, ಇದನ್ ಮುಂದಕ್ಕೆ ಬಿಟ್ಟು ಅವೆರಡು ಮುಂದಕ್ಕೆ
ಹೆಂಗ ನುಗ್ತೈತೆ ಮನ್ವಿ.
ಆ ತರ ಅವ್ರದ್ದು ಇರೋದು.
ಲಕ್ಷ್ಮಿ ಆನೆ.
ಯಾಕೆ?
ಎಲ್ಲಮ್ಮ ಹೋಗತ್ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ತೀನಿ ಒಳಗಡೆ.
ಎಲ್ಲ ಹೋಗ್ತೇಂಟಿ.
ಓ, ನಂಗೂ ಗೊತ್ತಿರ್ಲಿಲ್ಲ. ನಾವೇನ್ ಮುಂದೆ ನಿಂತಿಲ್ಲ ಬಿಡಿ, ನಾವ್ ಹಿಂದಕ್ಕೆ ನಿಂತಿದ್ವಿ.
ನಮ್ಗೆ ಯಾವ ಥರ ಭಯ ಆಯಿತು ಅಂದರೆ, ಈ ಕೇರಳದಲ್ಲಿ ಆ ಹಬ್ಬಗಳು ಮಾಡ್ತಾರಲ್ಲ, ಓಣಂ ಎಲ್ಲ ಮಾಡ್ತಾರಲ್ಲ, ಅವಾಗ ಹಿಂದೆ ಬಂದ್ಬಿಟ್ಟು ಎಲ್ಲರ ಮೇಲೂ ತುಳ್ದಾಕ್ಬಿಡುತ್ತಲ್ಲ ಆನೆಗಳು, ಆ ಥರ ಭಯ ಆಯಿತು ಫ್ರೆಂಡ್ಸ್ ನಮಗೆ. ಅದು ಬ್ಯಾರಿಕೇಡೆಲ್ಲ ಹಾಕ್ಬಿಟ್ಟವ್ರೆ. ಈ ಪೊಲೀಸ್ನವರು ಮತ್ತು ಫಾರೆಸ್ಟ್ ಆಫೀಸರ್ಸ್ ಇಲ್ದಲೇ ಇದ್ದರೆ ನಮಗೆ ಫುಲ್ ಹೆದ್ರುಕೊಂಡೇ ಸತ್ತೋಗ್ಬಿಡ್ತಿದ್ವೇನೋ, ಆ ಥರ ಆಯಿತು. ಸೊ ಅದಾದಮೇಲೆ ಇಲ್ಲಿ DC ಮತ್ತು MLA, home minister ಎಲ್ಲನೂ ಹೂವು ಹಾಕ್ತಾ ಇದ್ದಾರೆ, ಹೂವು ಹಾಕಿ ಕಳಿಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ಕರೆಕ್ಟಾಗಿತ್ತಂತೆ ಆನೆ. ಬಟ್ ಅದಕ್ಕೆ ಮುಂಚೆ ಮಾತ್ರ ನಮಗೆ ಫಸ್ಟ್ ಸ್ಟಾರ್ಟಿಂಗೇ ನಮ್ಮನೆ ಕಡೆ ಅಲ್ವಾ, ಎಲ್ಲರೂ ಜೋರಾಗಿ ಕ್ರೌಡಲ್ಲಿ ಕೂಗ್ಬಿಟ್ರಲ್ಲ, ಆನೆ ಒಂಥರ ಎದ್ರುಕೊಂಡ್ಬಿಡ್ತು, ಸಿಕ್ಕಾಪಟ್ಟೆ ಎದ್ರುಕೊಂಡ್ಬಿಡ್ತು. ಅದಕ್ಕೆ ಆಮೇಲೆ ಬಡಿಯೋದು ನಿಲ್ಲಿಸ್ಬಿಟ್ರು, ಎಲ್ಲ ನಿಲ್ಲಿಸ್ಬಿಟ್ಟು ಆಮೇಲೆ ಮುಂದಕ್ಕೆ ಒಂದು ಸ್ವಲ್ಪ ದೂರ ಹೋಗೋವರೆಗೂ ಏನೂ ಮಾಡಲಿಲ್ಲ ಫ್ರೆಂಡ್ಸ್. ನೋಡಿ, ಆನೆ ಹೋದ್ಮೇಲೂ ಕೂಡ ಬ್ಯಾರಿಕೇಡ್ಗಳಿದ್ದಾವೆ, ಆನೆ ಎಲ್ಲ ಮೂವ್ ಆಗಿದೆ, ಆದರೂ ಬ್ಯಾರಿಕೇಡ್ಗಳಿದ್ದಾವೆ, ಅಲ್ಲೇ ಓಡಾಡ್ತಾ ಇದ್ದಾರೆ ಜನ. ಬನ್ನಿ, ನನ್ನ ಇದು ಶಾರ್ಟ್ಸಲ್ಲಿ ಈ ರೀತಿ ಹಾಕಿದ್ದೆ ಎಲ್ಲನೂ, ಅಂದರೆ ಯಾವ್ದ್ಯಾವುದು ಪ್ರೋಗ್ರಾಮ್ಸ್ಗಳಿತ್ತು ಅನ್ನೋದು ಕೂಡ ಎಲ್ಲ ಆ್ಯಡ್ ಮಾಡಿದ್ದೀನಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಆಗಿ. ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡ್ಲು ಬಂದು my lifestyle and much more ಅಂತ, ನೀವು ಅದನ್ನು ಕೂಡ ನನ್ನ ಫಾಲೋ ಮಾಡ್ಬೋದು ಫ್ರೆಂಡ್ಸ್. ಈ ವ್ಲಾಗ್ ಈ ಎದ್ರುಕೊಳೋ ಅಂಥ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ನೀವು ಕ್ಲಿಕ್ ಮಾಡ್ಬೋದು. ಇದನ್ನು ಕೂಡ ಶಾರ್ಟ್ಸಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ ನಾನು, ಅದರಲ್ಲೂ ಕೂಡ ನೀವು ನೋಡ್ಬೋದು friends. Thank you, bye bye.